ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಹೇಳಿಕೆ ನೀಡಿದ್ದಾರೆ. ಗಣಿಗಾರಿಕೆ ವಿಚಾರವಾಗಿ ಕುಮಾರಸ್ವಾಮಿ ಅವರು ಮಾತನಾಡಿದ್ದಾರೆ. ನಾನು ಮಂತ್ರಿ ಆದಮೇಲೆ ಒಪ್ಪಿಗೆ ಕೊಟ್ಟಿಲ್ಲ. 2016ರಲ್ಲಿ ಅರಣ್ಯ ಪ್ರದೇಶದಲ್ಲಿ ರೆಕಮೆಂಡೇಶನ್ ರಾಜ್ಯ ಸರ್ಕಾರದಿಂದ ದೆಹಲಿಗೆ ಹೋಗಿದೆ. ಕೇಂದ್ರ ಸರ್ಕಾರ 2018ರಲ್ಲಿ ಒಪ್ಪಿಗೆ ಕೊಟ್ಟಿದೆ. ಸದ್ಯ ನಾನು ಸಚಿವನಾದ ಬಳಿಕ ಫೈಲ್ಸ್ ಕ್ಲಿಯರ್ಗಾಗಿ ಬಂದಿದೆ. ಕೇಂದ್ರ ಸರ್ಕಾರದ ಹಣಕಾಸು ಇಲಾಖೆಯಿಂದ ಒಪ್ಪಿಗೆ ಕೇಳಿದೆ. ಸದ್ಯ ನಾನು ಹೊಸದಾಗಿ ಅರಣ್ಯ ಪ್ರದೇಶದಲ್ಲಿ ಗಣಿಗಾರಿಕೆ ಪರ್ಮಿಷನ್ ಕೊಟ್ಟಿಲ್ಲ. ನನ್ನ ಕಚೇರಿ ಯಾವಾಗಿದ್ರೂ ಓಪನ್, ದಾಖಲಾತಿಗಳು ಸರಿಯಾಗಿದ್ದರೆ ಯಾರು ಬೇಕಾದರೂ ಬಂದು ಮಾಹಿತಿಯನ್ನು ಕೇಳ್ಬೋದು ಅಂತ ಹೇಳಿದರು. ಇನ್ನು ಹೊಸದಾಗಿ ಯಾವುದೇ ಮೈನಿಂಗ್ ಅನುಮತಿಯನ್ನು ನಾನು ಕೊಟ್ಟಿಲ್ಲ. ಕಾರಿಡಾರ್ ವಿಚಾರವಾಗಿ ಕಳೆದ ಹಲವಾರು ವರ್ಷಗಳಿಂದ ಚರ್ಚೆ ನಡೆದಿದೆ. ಕೇಂದ್ರ ಸರ್ಕಾರ ಇತ್ತೀಚೆಗೆ ಕೆಲವೊಂದಿಷ್ಟು ಆತ್ಮನಿರ್ಭರ ಯೋಜನೆಯಲ್ಲಿ ಕೆಲವೊಂದಿಷ್ಟು ಪಾಲಿಸಿಗಳನ್ನು ನೀಡ್ತಾ ಇದೆ. ರಾಜ್ಯದಲ್ಲಿ ಕೈಗಾರಿಕೆಗಳನ್ನು ತೆಗೆಯಲು ನಮ್ಮ ಇಲಾಖೆಯಿಂದ ನಾನು ಪ್ರಾಮಾಣಿಕ ಕೆಲಸವನ್ನು ಮಾಡ್ತಾನೆ. ಮಹದಾಯಿ ನೀರಾವರಿ ವಿಚಾರವಾಗಿ ಕೂಡ ಮಾತನಾಡಿದರು. ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ನಾನು ಇವಾಗ ಮಂತ್ರಿಯಾಗಿ 15 ದಿನಗಳಾಗಿದೆ. ನಾನು ಈಗಾಗಲೇ ಮಹದಾಯಿ ವಿಚಾರವಾಗಿ ಮಾತನಾಡಿದ್ದೇನೆ. ಮಹದಾಯಿ ವಿಚಾರವಾಗಿ ನನಗೆ ಸ್ವಲ್ಪ ಸಮಯ ಕೊಡಿ ಅಂತ ಕುಮಾರಸ್ವಾಮಿಯವರು ಕೇಳಿಕೊಂಡಿದ್ದಾರೆ. ಇನ್ನು ರಾಜ್ಯದಲ್ಲಿ 84 ಕೋಟಿ ಹಣವನ್ನು ಮಂತ್ರಿಯೊಬ್ಬರು ಬೇರೆ ಬೇರೆ ಕೆಲಸಕ್ಕೆ ಬಳಕೆ ಮಾಡಿಕೊಂಡಿದ್ದಾರೆ. ರಾಜ್ಯದಲ್ಲಿ ಹಣ ಪೋಲಾಗಿದೆ. STI ಅವರು ತನಿಖೆಯನ್ನು ಮಾಡ್ತಿದ್ದಾರೆ, ಕಾದು ನೋಡೋಣ ಅಂತ ಹೇಳಿದರು. ನಾನು ಸ್ಟಾಪ್ ಗ್ಯಾಪ್ನಲ್ಲಿ CM ಆದವನು. 2018ರ ಬಜೆಟ್ನಲ್ಲಿ ಇಂಡಸ್ಟ್ರೀಸ್ ಕ್ಲಸ್ಟರ್ಗಳಿಗೆ 9 ಜಿಲ್ಲೆಗೆ ಅನುದಾನವನ್ನು ಕೊಡಲು ಸಿದ್ಧನಾಗಿದ್ದೆ. ಸದ್ಯ ಕೇಂದ್ರದಲ್ಲಿ ಮಂತ್ರಿ ಸ್ಥಾನ ಸಿಕ್ಕಿದೆ. ನಾನು ಕೇವಲ ರಾಜ್ಯದ ಮಂತ್ರಿಯಲ್ಲ, ಕೇಂದ್ರದ ಮಂತ್ರಿಯಾಗಿ ಕೆಲಸವನ್ನು ಮಾಡಬೇಕಾಗಿದೆ. ದೇಶದಲ್ಲಿ ಯಾವ ರೀತಿ ಕೈಗಾರಿಕೆಯನ್ನು ನಡೆಸಬೇಕು ಅನ್ನೋದ್ರ ಬಗ್ಗೆ ವಿಚಾರವನ್ನು ಮಾಡ್ತಿದ್ದೇನೆ ಅಂತ ಮಾಜಿ CM HD ಕುಮಾರಸ್ವಾಮಿ ಅವರು ಪ್ರತಿಕ್ರಿಯಿಸಿದ್ದಾರೆ. ವರದಿ ಮಾರುತಿ ಲಮಾಣಿ, MAHAYUDDHA NEWS, Dharwad.
Economic ಝೋನ್ಗಳು ಬಂದು ಅರ್ಧಕ್ಕೆ ನಿಂತಿದ್ದಾವೆ ಸರ್, ಅಥವಾ ಹೊಸ ಯೋಜನೆಯನ್ನು ತಮ್ಮಿಂದ ನಿರೀಕ್ಷೆ ಮಾಡಬಹುದು?
ನನ್ನ ಒಂದು ತೀರ್ಮಾನಗಳು, ನಾನು ಯಾಕೆಂದರೆ ಎರಡು ಬಾರಿನೂ ಮುಖ್ಯಮಂತ್ರಿ ಆಗಿದ್ದು ತಾತ್ಕಾಲಿಕವಾಗಿ ಒಂಥರ ಸ್ಟಾಪ್ ಗ್ಯಾಪ್ಗೆ ಮುಖ್ಯಮಂತ್ರಿ ಆದಂಥ ನಾನು ಆ ಸ್ಟಾಪ್ ಗ್ಯಾಪ್ನಲ್ಲೂ ಹಲವಾರು ಪ್ರೋಗ್ರೆಸಿವ್ ಪ್ರೋಗ್ರಾಮ್ಗಳು ಕೊಟ್ಟಿದ್ದೇನೆ. ನಾನು 14 ತಿಂಗಳು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗ 9 ಇಂಡಸ್ಟ್ರಿಯಲ್ ಕ್ಲಸ್ಟರ್ಗಳನ್ನು ಮಾಡಬೇಕು ಅಂತ ಇದ್ದೆ. ಅದಕ್ಕೆ ಎಲ್ಲ ರೀತಿ ವೇದಿಕೆ ಸೃಷ್ಟಿ ಮಾಡಿ ಎಲ್ಲದಕ್ಕೂ ಕ್ಲಿಯರೆನ್ಸು ಕೊಟ್ಟು ಆ 2018ರ ಬಜೆಟಲ್ಲಿ 500 ಕೋಟಿ ಹಣನೂ ಇಟ್ಟಿದ್ದೇವೆ ಸರ್ಕಾರದಲ್ಲಿ ಸಬ್ಸಿಡಿ ಕೊಡಲಿಕ್ಕೆ. ನನ್ನ ಯೋಜನೆ ಈ 9 ಕ್ಲಸ್ಟರ್ಗಳು ಕಲಬುರಗಿ, ಬೀದರ್, ಬೆಳಗಾವಿ, ಅಲ್ಲಿಂದ ಕೊಪ್ಪಳ, ಬಳ್ಳಾರಿ, ಅಲ್ಲಿಂದ ಹುಬ್ಳಿ, ಧಾರವಾಡ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಈಗ 9 ಜಿಲ್ಲೆಗಳಲ್ಲಿ ಇಂಡಸ್ಟ್ರಿಯಲ್ ಕ್ಲಸ್ಟರ್ಗಳನ್ನು ಕಾಂಪಿಟೇಟಿವ್ ಚೈನಾ ಅಂತಕ್ಕಂಥದ್ದೆಲ್ಲ ಮಾಡಬೇಕು ಅಂತ ಹೊರಟು.
ನಾನು ಮುಖ್ಯಮಂತ್ರಿ ಸ್ಥಾನದಿಂದ ನಿರ್ಗಮಿಸಿದ ನಂತರ ಕೊಪ್ಪಳದೇನೋ ಒಂದು ಲೆವೆಲಿಗೆ ಬಂದಿದೆ, ಅದು ಸಂಪೂರ್ಣ ನನ್ನ ಏನೋ ಒಂದು ಯೋಚನೆ ಇತ್ತಲ್ಲ ಆ ಮಟ್ಟಕ್ಕಂತೂ ಆಗಿಲ್ಲ, ಬಟ್ ಒಂದು ಲೆವೆಲಿಗೆ ಮಾಡಿದ್ದಾರೆ. ಅದನ್ನೇ ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿ ಅವರು ಅದರ ಬಗ್ಗೆ ಎಲ್ಲ ಮಾಹಿತಿ ತಗೊಂಡು ಆತ್ಮನಿರ್ಭರ ಅಂತಕ್ಕಂಥದ್ದು ಕಾರ್ಯಕ್ರಮಕ್ಕೆ ಅವರ ಒಂದು ಏನು ಕನಸಿಟ್ಟು ಹೊರಟಿದ್ದಾರೆ. ಈಗ ಕೇಂದ್ರದಲ್ಲಿ ಏನು ಮಂತ್ರಿ ಸ್ಥಾನ ಸಿಕ್ಕಿದೆ, ಒಂದು ಅವಕಾಶ. ಮುಂದಿನ ದಿನದಲ್ಲಿ ನಾನು ಬರೀ ಒಂದು ಭಾಗಕ್ಕೆ ಅದು ಸೀಮಿತವಾಗಿರಬಾರ್ದು, ಇಡೀ ದೇಶದಾದ್ಯಂತ ಒಂದು ಭಾಗ. ಯಾಕಂದರೆ ಈಗ ನಾನು ಬರೀ ರಾಜ್ಯದ ಮಂತ್ರಿ ಅಲ್ಲ, ಕೇಂದ್ರದ ಮಂತ್ರಿ ಇದ್ದೆ. ಮೊದಲನೇ ಆದ್ಯತೆ ಕರ್ನಾಟಕಕ್ಕೆ ನಾನು ಕೊಡಬೇಕಂತ ನನ್ನ ಕರ್ತವ್ಯ, ಅದು ಒಂದು ಭಾಗ. ಅದೇ ರೀತಿಯಲ್ಲಿ ಇಡೀ ದೇಶದಲ್ಲಿ ಹಲವಾರು ರೀತಿಯ ಕೈಗಾರಿಕೆಗಳನ್ನ ಯಾವ ರೀತಿ ತರಲಿಕ್ಕೆ ಅವಕಾಶಗಳಿದೆ ಅದನ್ನು ನಾನು ಇನ್ನೂ ಸ್ಟಡಿ ಮಾಡಬೇಕು. ಮತ್ತು ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥವ್ರು ಯಾರು ಇಲ್ಲಿ ಆಸಕ್ತಿ ಇದ್ದಾರೆ ಅವರಿಗೆ ಒಂದು ರೀತಿ ಮುಕ್ತವಾದ ವಾತಾವರಣದಲ್ಲಿ ಅವ್ರಿಗೆ ಪ್ರೋತ್ಸಾಹ ನಾವೇನು ಕೊಡಬೇಕು, ಅದು ಎಲ್ಲವನ್ನ ಜಾರಿಗೆ ತರತಕ್ಕಂಥದ್ದು ಪ್ರಯತ್ನ ಪಡ್ತೇನೆ. ಇದು ಪ್ರಧಾನಮಂತ್ರಿಗಳು ಇದೆ, ಅವ್ರ ಆಸೆನೂ ಇದೆ.
ಓಕೆ.
ನೋಡೋಣ ಮುಂದೆ ಏನೇನಾಗುತ್ತೆ.
Thank you sir.
Thank you. ಸಾಲ ಪಡೀತಕ್ಕಂಥದ್ದಕ್ಕೆ ಒಂದು ಒಪ್ಪಿಗೆ ಕೇಂದ್ರ ಸರ್ಕಾರದ ಹಣಕಾಸು ಇಲಾಖೆ ಅಂತ ಕೇಳಿರ್ತಕ್ಕಂಥದ್ದು. ಅವರ ಫೈನಾನ್ಸ್ ಇನ್ಸ್ಟಿಟ್ಯೂಷನಿಂದ ಬರತಕ್ಕಂಥ ಸಾಲದ ಒಂದು ಮೊತ್ತ ಮತ್ತು ಅವರ ಹೊಸದಾಗಿ ಅರಣ್ಯ ಪ್ರದೇಶದಲ್ಲಿ ಅದಿರನ್ನ ಉತ್ಪಾದನೆ ಮಾಡಲಿಕ್ಕೆ ಸಹಿ ಹಾಕಿರೋದಲ್ಲ ಇದು.
ಅವ್ರು ಏನ್ ಹೇಳ್ತಾರೆ ಸರ್, ಅರೆ ಕಳಿಸ್ಬೋದು ನಾವು.
ನಾನು ಮಾಧ್ಯಮದ ಮುಂದೆ ಅವ್ರ ಹೇಳಿಕೆ ಕೊಡೋದಕ್ಕಿಂತ ಯಾವಾಗ ಬೇಕಾದರೂ ಬಂದು ನನ್ನ ಕಚೇರಿ ತೆಗೆದಿರ್ತದೆ. ಅವ್ರ ಹತ್ರ ಏನು ಮಾಹಿತಿ ಇದೆ ಬಂದು ಅದನ್ನು ಚರ್ಚೆ ಮಾಡಲಿಕ್ಕೆ ನಾನು ಮುಕ್ತವಾಗಿದ್ದೇನೆ. ಏನೇನು ನಡೀತಿದೆ ಅನ್ನೋದು ಗೊತ್ತಿದೆ ನನಗೆ. ಇಲ್ಲಿ ಪ್ರಶ್ನೆ ಇದು ಎಲ್ಲ ರೀತಿಯಲ್ಲಿ ಲೋಕಾಯುಕ್ತ ಮುಂದೆ ಹೋಗಿ ಕೋರ್ಟ್ಗೆ ಹೋಗಿ ಎಲ್ಲ ಆಗಿ ಮುಗಿದೋಗಿರೋ ಅಧ್ಯಾಯ ಇದು. ಈ ಸಬ್ಜೆಕ್ಟ್ ನಾನು ಕೊಟ್ಟಿರ್ತಕ್ಕಂಥ ಏನು ಮೊನ್ನೆ ಅನುಮತಿ ಇದು ಅದಿರನ್ನ ಉತ್ಪಾದನೆ ಮಾಡ್ತಕ್ಕಂಥ ಆರ್ಥಿಕ ಸಹಕಾರಕ್ಕೆ ನಾನು ಯಾವುದು ಹೊಸ ಮೈನಿಂಗ್ ಕೊಡ್ತಕ್ಕಂಥದ್ದಕ್ಕೆ ಮಾಡಿರೋದಲ್ಲ. ನಂತರ ಇಲ್ಲಿ 404 ಎಕರೆ ನಾನು ಮೊದಲನೇ ಹುಬ್ಳಿಲೂ ಹೇಳಿದ್ದೇನೆ, ಈ ಮತ್ತೆ ನಿಮ್ಮ ಮುಂದೆ ಅದನ್ನು ಮತ್ತಿನ್ನು ಹೇಳಬೇಕೀಗ.
ಇಲ್ಲ, ಇವತ್ತು ಅವ್ರು ಮಾತಾಡಿದ್ದಕ್ಕೆ ನಿಮ್ ಪ್ರಶ್ನೆ ಕೇಳ್ತಾ
ಏನಾದ್ರ ಬಗ್ಗೆ ಅನುಮಾನ ಇದ್ದರೆ ರೆಕಾರ್ಡ್ಸ್ ಏನಿದೆ ಅವರಿಗೆ ತೋರಿಸ್ತೀನಿ, ಬಂದು ನೋಡೋಕೆ ಹೇಳಿ.
ಸರ್, ತಾವು 20%ಕ್ಕಿಂತ ಹೆಚ್ಚು ಡೆವಲಪ್ಮೆಂಟ್ ಆಗಿಲ್ಲ ಸರ್.
ಎಲ್ಲಿ BMIC ಇದೆ ಯಾವುದು?
ಅಲ್ಲ sir, Bengaluru Mumbai industrial corridor sir.
Mumbai, Bengaluru Mumbai, ಹೌದು.
ಹಾಂ, ಬೆಂಗಳೂರಿಂದ.
ಅದರ ಬಗ್ಗೆ ನನಗೇನು ಹೊಸದಾಗಿ ಮಂತ್ರಿ ಆಗಿದ್ದಾನೆ, ಅದಕ್ಕೆ ಸಂಬಂಧಪಟ್ಟಂಥ ಕಡತಗಳನ್ನು ನೋಡಬೇಕಾಗಿದೆ.
ಹಾಂ ಸರ್.
ಇಲ್ಲಿ ಕಾರಿಡಾರ್ ಮಾಡ್ತಕ್ಕಂಥದ್ದು, ಚೆನ್ನೈ ಬೆಂಗಳೂರು ಮಾಡ್ತಕ್ಕಂಥದ್ದು, ಬೆಂಗಳೂರಿನಿಂದ ಮುಂಬೈನವರೆಗೆ ಮಾಡ್ತಕ್ಕಂಥದ್ದು, ಪೂನಾವರೆಗೆ, ಇದೆಲ್ಲವೂ ಹಲವಾರು ವರ್ಷಗಳಿಂದ ಚರ್ಚೆ ಆಗಿದೆ. ಇದು ನಮ್ಮ ನಿರೀಕ್ಷೆಗೆ ಸ್ಪೀಡ್ ಇಲ್ಲ. ಅದ್ರ ಬಗ್ಗೆ ಕೂತು ಚರ್ಚೆ ಮಾಡ್ತೀವಿ.
ಸುಮಾರು ಇಂಡಸ್ಟ್ರಿ ನಿರೀಕ್ಷೆಯಲ್ಲಿ ಇದ್ದಾರೆ ಸರ್.
ಇಲ್ಲಿ ಕೇಂದ್ರ ಸರ್ಕಾರದಿಂದ ನನ್ನ ಬೃಹತ್ ಕೈಗಾರಿಕಾ ಇಲಾಖೆ ಏನಿದೆ, ಹಣ ಹೂಡಿಕೆ ಮಾಡ್ತಕ್ಕಂಥ ಇಲಾಖೆ ಅಲ್ಲ. ಇಲ್ಲಿ ಕೈಗಾರಿಕೆಗಳನ್ನ ತೆಗಿತಕ್ಕಂಥದ್ದಕ್ಕೆ ಮತ್ತು ಕೆಲವು ಪಾಲಿಸಿ ಡಿಸಿಷನ್ಗೆ ಇರ್ತಕ್ಕಂಥ ಇಲಾಖೆ ಅಲ್ಲ. ಕೇಂದ್ರ ಸರ್ಕಾರದಿಂದ ಹಣ ಕೊಡ್ತಕ್ಕಂಥದ್ದು ಇಲ್ಲ ಅಲ್ಲಿ. ಆದರೆ ಕೆಲವು ಕೇಂದ್ರ ಸರ್ಕಾರ ಇತ್ತೀಚೆಗೆ ಇವತ್ತೇನು ಆತ್ಮನಿರ್ಭರ ಕಾರ್ಯಕ್ರಮವನ್ನು ಪ್ರಧಾನಮಂತ್ರಿಗಳ ಒಂದು ಕನಸಿನ ಕಾರ್ಯಕ್ರಮ ಏನಿದೆ, ಆ ಕಾರ್ಯಕ್ರಮಕ್ಕೆ ಕೆಲವು ಕೈಗಾರಿಕೆಗಳಿಗೆ ಕೆಲವು ಸೆಕ್ಟರ್ನಲ್ಲಿ ಸಬ್ಸಿಡಿ ಕೊಡ್ತಕ್ಕಂಥ ಒಂದು ವಾತಾವರಣ ಸ್ಕೀಮ್ ಮಾಡಿದ್ದಾರೆ, ಪಾಲಿಸಿಗಳನ್ನು ಮಾಡ್ತಾ ಇದ್ದಾರೆ. ಆ ಪಾಲಿಸಿನಲ್ಲಿ ಏನಾದರೂ ನಮ್ಮ ರಾಜ್ಯಕ್ಕೆ ಹಲವಾರು ಕಡೆ ನಮ್ಮ ಭಾಗದಲ್ಲಿ ಕೈಗಾರಿಕೋದ್ಯಮ ಬರಬೇಕು ಅಂತಕ್ಕಂಥದ್ದು ಕೆಲವು ಯುವಕರಲ್ಲಿ ಭಾವನೆ ಏನಿದೆ ಅಂಥದನ್ನು ನಾನು ನನ್ನ ಮುಂದೆ ಪ್ರಸ್ತಾವನೆ ಬಂದರೆ ನಮ್ಮ ರಾಜ್ಯದಲ್ಲಿ 31 ಜಿಲ್ಲೆಗಳೇನಿದೆ, ಅದರಲ್ಲೂ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಇರ್ಬೋದು, ಕಿತ್ತೂರು ಕರ್ನಾಟಕ ಇರ್ಬೋದು, ಇಲ್ಲಿ ಕೈಗಾರಿಕೆಗಳನ್ನ ತೆಗೀತಕ್ಕಂಥದ್ದಕ್ಕೆ ನಮ್ಮ ಇಲಾಖೆಯಿಂದ ಯಾವ ಮಟ್ಟದಲ್ಲಿ ನಾನು ಸಹಕಾರ ಕೊಡಲಿಕ್ಕೆ ಅವಕಾಶ ಇದೆ ಅದನ್ನೆಲ್ಲ ಸದ್ಬಳಕೆ ಮಾಡಿಕೊಂಡು ಈ ಭಾಗದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಸ್ಪಂದಿಸ್ತೀನಿ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೀನಿ.
ತಗೊಂಡಂತ ಭೂಮಿ ಇಂಡಸ್ಟ್ರಿ ತಡ್ರಿ ಒಂದಿಟ್ಟು ಸ್ಟೇಟ್
ಮೊನ್ನೆ ಮೊನ್ನೆ ಬಂದಿರೋದು. ಈಗ ನಾನು ಕೇಳೋದಾದರೆ ನಿಮ್ಮ ಇದರಲ್ಲಿ ಕೊಪ್ಪಳದಲ್ಲಿ 14 ತಿಂಗಳು ಮುಖ್ಯಮಂತ್ರಿ ಇದ್ದಾಗ ಎಲೆಕ್ಟ್ರಾನಿಕ್ ಟಾಯ್ಸ್ ಇಂಡಸ್ಟ್ರಿ ಮಾಡ್ತಕ್ಕಂಥ ಒಂದು ಯೋಜನೆ, ಲೋಕಲ್ ಮಕ್ಕಳು ಕೆಲಸ ಸಿಕ್ಕಿದೆ ಅಂತ ಹೇಳ್ತಾರೆ. ಇದು ಬೇರೆ ಬೇರೆ ಸ್ಕೀಮ್ಗಳಲ್ಲಿ ಬೇರೆ ಸರ್ಕಾರಗಳು ತಗೊಂಡಂಥ ನಿರ್ಧಾರಗಳಿಗೆ ನೀವು ನನ್ನ ಪ್ರಶ್ನೆ ಮಾಡಿದ್ರೆ ನಾನೇನು ಯಜಮಾನ್ರೆ?
ಅಲ್ರಿ, ಅದಕ್ಕೂ ಕಾನೂನು ಮಾಡಿ.
ನೀವು ಮಾಡೋಣ ಮಾಡೋಣ ಹೇಳಿದ್ದು
ಏ ಸುಮ್ಮನೆ ಇರಿ ನೀವು, ನಾ ಮಾತಾಡೋದು.
ಇರೋದು.
ಸರ್ ಮಹದಾಯಿಗೆ ಕುರಿತಂತೆ ಏನು ಸರ್, ಏನು ನಿರೀಕ್ಷೆ ಏನು ಮಾಡ್ಬೋದು ಅದನ್ನ ಬಗೆಹರಿತ?
ಹೇಳಿ. ಈಗ ನೋಡಿ, ಇನ್ನೂ 15 ದಿವಸ ಇವತ್ತು 15 ದಿವಸನೂ ಆಗಿಲ್ಲ. ಇದು ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರೋದು. 2006 ನಾನು ಮುಖ್ಯಮಂತ್ರಿ ಇದ್ದಾಗ ಕಳಸಾ ಬಂಡೂರಿ ಯೋಜನೆಗೆ ಅನುಮತಿ ಕೊಟ್ಟಿದ್ದು ನಾನು ಮುಖ್ಯಮಂತ್ರಿ ಇದ್ದಾಗ ಕೊಟ್ಟಂಥ ಯೋಜನೆ. 100 ಕೋಟಿ ಹಣನೂ ಅವತ್ತು ಬಿಡುಗಡೆ ಮಾಡಿದ್ದು. 2006ರಿಂದ 2024ಕ್ಕಿದ್ದೀವಿ. ಹಲವಾರು ಸರ್ಕಾರಗಳು ಬಂದವು, ಹಲವಾರು ಸಮಸ್ಯೆಗಳೇನಿದೆ ಅದನ್ನು ಈಗಾಗಲೇ ಟ್ರಿಬ್ಯುನಲ್ಲು ನಮ್ಗೆ ಕೊಟ್ಟಂಥ ಆದೇಶ ನೀರಿನ ಹಂಚಿಗೆ ಈಗ ಕೆಲವು ಗೆಜೆಟ್ ನೋಟಿಫಿಕೇಶನ್ ಆಗ್ತಕ್ಕಂಥದ್ದು ಇರ್ಬೋದು, ಕೆಲವು ಅಲ್ಲಿಯ ಪಕ್ಕದ ಗೋವಾದ ತಕರಾರಿದೆ. ಕಾನೂನು ವ್ಯಾಪ್ತಿಯೊಳಗೆ ಯಾವ ರೀತಿ ಅದನ್ನು ಸರಿಪಡಿಸಿ ನಮಗೆ ಹಂಚಿಕೆ ಆಗಿರ್ತಕ್ಕಂಥ ನೀರನ್ನು ಬಳಕೆ ಮಾಡ್ಕೊಳ್ತಕ್ಕಂಥ ವಿಷಯದಲ್ಲಿ ಸ್ವಲ್ಪ ನನಗೆ ಒಂದು ತಿಂಗಳು 2 ತಿಂಗಳು ಸಮಯ ಕೊಟ್ಟರೆ ಅದರ ಬಗ್ಗೆ ಗಮನ ಹರಿಸ್ತೀನಿ.
ಹ್ಮ್ ಹ್ಮ್ ಹ್ಮ್.
ಸರಿ, ನೋಡೋಣ ಏನೇನು ಆಗ್ತದೆ. ಈಗ ರಾಜ್ಯದಲ್ಲಿ ಪ್ರತಿದಿನ ಒಂದೊಂದು ಪ್ರಕರಣಗಳು ಪ್ರಾರಂಭ ಆದರೆ ಹಳೆದನ್ನು ನಾವು ಮರೆತು ಬಿಡ್ತೀವಿ, ಹೊಸ ಪ್ರಕರಣಗಳ ಬಗ್ಗೆ ನಾವು ಹೊಟ್ಟೋಯ್ತೀವಿ. ಈಗ ವಾಲ್ಮೀಕಿ ನಿಗಮದ್ದು ಮರ್ತೇ ಹೋಗ್ಬಿಟ್ರಿ ಈಗೆಲ್ಲ, ಅದ್ರ ಬಗ್ಗೆ ಚರ್ಚೆನೇ ಕಾಣ್ತಾ ಇಲ್ಲ ಎಲ್ಲೂ. ಇವತ್ತು 84 ಕೋಟಿ ಹಣ ಇವತ್ತೇನು ಬೇರೆ ಬೇರೆ ರೀತಿಯಲ್ಲಿ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ಇವತ್ತೇನಿದೆ. ಮಂತ್ರಿನೂ ಒಬ್ಬರು ರಾಜೀನಾಮೆ ಕೊಟ್ಟಿದ್ದಾರೆ, ತನಿಖೆ ನಡೀತಿದೆ SITದು. ಆ ತನಿಖೆದ ಹಂತದಲ್ಲಿ ಏನೇನಾಗ್ತದೆ ನೋಡೋಣಂತೆ. ಈಗ ಇನ್ನೊಬ್ಬರು ಮಂತ್ರಿಯ ಚೇಂಬರಲ್ಲಿ ಏನೋ ಒಂದು ಮೀಟಿಂಗ್ ಆಯಿತು ಅಂತ ನೀವೆಲ್ಲ ತನ್ನ ಮಾಡಿದ್ರೆ, ಮತ್ತು ಬೇರೆ ಬೇರೆ ರೀತಿಯಲ್ಲಿ ಯಾವ್ಯಾವುದೋ ಅಕೌಂಟ್ಗಳಲ್ಲಿ ಹಣ ಇವತ್ತು ಹೋಗಿರ್ತಕ್ಕಂಥದ್ದನ್ನು SITಯಿಂದ ಹಣವನ್ನು ಫ್ರೀಸ್ ಮಾಡಿದ್ದಾರೆ ಅಂತಕ್ಕಂಥ ಹೇಳ್ತಾ ಇದ್ದೀರಿ. ತನಿಖೆ ಯಾವ ಮಟ್ಟಕ್ಕೆ ಬರುತ್ತೆ ನೋಡೋಣ.
Sir, last question.